ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ.
ಶಕ್ತಿಯಾಗು. ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಸ್ವಾಗತ. ನಾನು prasanna kaverappa, ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ಡಿ ವಿ ಜಿಯವರ ಅಭಿಮಾನಿ. ಒಂದು ಭವ್ಯವಾದ ಕಟ್ಟಡದ ನಿರ್ಮಾಣದ ಕಾರ್ಯ ನಡೀತಿತ್ತಂತೆ. ಅಲ್ಲಿ ಒಬ್ಬ ಒಬ್ಬನ್ನ ಅಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಶಿಲ್ಪಿನ ಯಾರೋ ಬಂದು ಕೇಳಿದ್ರಂತೆ, ಏನು ಮಾಡ್ತಾ ಇದೀಯ ನೀನು ಅಂತ ಕೇಳಿದ್ರಂತೆ. ಅವನು ಹೇಳಿದಂತೆ, ನಾನು ಕಲ್ಲನ್ನ ಹೊಡಿತಾ ಇದ್ದೀನಿ ಅಂತ ಹೇಳಿದ್ನಂತೆ. ಮುಂದೆ ಇನ್ನೊಬ್ಬನ್ನ ಕೇಳಿದ್ರಂತೆ, ಇನ್ನೊಬ್ಬ ಶಿಲ್ಪಿನ ಕೇಳಿದ್ರೆ ಅವನು ಈ ಭವ್ಯವಾದ ಬಂಗ್ಲೆದು ಗೋಡೆ ಕಟ್ತಾ ಇದ್ದೀನಿ ಅಂತ ಹೇಳಿದ್ನಂತವನು. ಮುಂದೆ ಇನ್ನೊಬ್ಬ ಶಿಲ್ಪಿನ, ಇನ್ನು ಸ್ವಲ್ಪ ಪ್ರಬುದ್ಧನಾದ ಒಬ್ಬ ಶಿಲ್ಪಿನ ಕೇಳಿದ್ರೆ ಅವನು ಹೇಳಿದಂತೆ, ಅವನು ನಾನು ಒಂದು ಭವ್ಯವಾದ ಮಂದಿರ ಕಟ್ಟೋದ್ರಲ್ಲಿ ನಿರತನಾಗಿದ್ದೀನಿ, ಅದರಲ್ಲಿ ನಾನು ಭವ್ಯವಾದ ಒಂದು ಮಂದಿರನ ಕಟ್ತಾ ಇದ್ದೀನಿ ಅಂತ ಅವನು ಹೇಳಿದಂತೆ. ಈ ಮೂರು ಜನ ಶಿಲ್ಪಿಗಳಲ್ಲಿ ನಾವು ಗಮನಿಸಬೇಕಾದೇನೆಂದರೆ, ಮೊದಲನೇ ಅವನಿಗೆ ಅವನಿಗೆ ಕಲ್ಲಷ್ಟೇ ಕಡಿತಾ ಇದ್ದೀನಿ ಅನ್ನೋಷ್ಟು ಅನ್ನೋದು ಮಾತ್ರ ಅವನಿಗೆ ಗೊತ್ತಿದೆ. ಎರಡನೇ ಅವನಿಗೆ ಒಂದು ಗೋಡೆ ಕಟ್ತೀನಿ ಅನ್ನೋದೊಂದು ಅನ್ನೋ ಒಂದು ಅಂಶ ಗೊತ್ತಿದೆ ಅವನಿಗೆ. ಆದರೆ ಮೂರನೇವನಿಗೆ ಮಾತ್ರ ಅವನೊಂದು ದೊಡ್ಡ ಭವ್ಯವಾದ ಬಂಗ್ಲೆನೇ ಕಟ್ತಾ ಇದ್ದೀನಿ ಅಥವಾ ಭವ್ಯವಾದ ಮಂದಿರನೇ ಕಟ್ತಾ ಇದ್ದೀನಿ ಅನ್ನೋ ಪರಿಕಲ್ಪನೆ ಅವನಿಗಿದೆ. ಮೂರು ಜನ ಒಂದೇ ಕೆಲಸ ಮಾಡ್ತಿದ್ರು ಅವ್ರ ದೃಷ್ಟಿಕೋನದಲ್ಲಿ ಮಾತ್ರ ಮೂರು ಭಿನ್ನ ಇದ್ದರು. ಕಡೆವನು ಮಾತ್ರ ಅವನು ಒಂದು ಭವ್ಯವಾದ ಮಂದಿರ ನಿರ್ಮಾಣ ಮಾಡ್ತಾ ಇದ್ದೀನಿ ಅನ್ನೋದು ಅವನಿಗೆ ಅರಿವಿತ್ತು. ಆದರೆ ಮಂದಿರದಲ್ಲಿ ಸುಮಾರು ಸಾವಿರಾರು ಕಲ್ಲುಗಳನ್ನ ಬಳಸಿರ್ತಾರೆ. ಆ ಕಲ್ಲುಗಳಲ್ಲಿ ಒಂದು ಕಲ್ಲು ತಾನು ಅಲ್ಲಿ ಸರಿಯಾಗಿ ನಿಲ್ಲದೆ ಹೋದರೆ ಆ ಮಂದಿರನೇ ಕುಸಿಯುವಂಥ ಅಪಾಯ ಇದೆ. ಆ ಮಂದಿರನೇ ಬಿರಿ ಬಿರುಕು ಬಿಡುವಂಥ ಒಂದು ಅಪಾಯ ಇದ್ದೇ ಇದೆ. ಹೀಗೆ ಇಡೀ ಪ್ರಪಂಚದಲ್ಲಿ ಅಥವಾ ಈ ಜಗತ್ತಿನಲ್ಲಿ ನನ್ನ ಕೆಲಸ ನಾನು ಸರಿಯಾಗಿ ಮಾಡದೆ ಹೋದರೆ, ನಾನು ಸಣ್ಣವನು, ನಾನು ನಂದು ಏನು ಕಾಂಟ್ರಿಬ್ಯೂಷನ್ ಇದೆ ಈ ಪ್ರಪಂಚಕ್ಕೆ, ನಾನು ಬೆಳಗ್ಗೆ ಒಂಬತ್ತಕ್ಕೆ ಹೋಗ್ತೀನಿ, ಸಂಜೆ ಐದಕ್ಕೆ ಬರ್ತೀನಿ, ನನ್ನಿಂದ ಏನು ಮಹಾ ಸಾಧನೆ ಆಗ್ತದೆ, ನನ್ನಿಂದ ಏನು ಈ ಜಗತ್ತಿಗೆ ಕೊಡುಗೆ ಆಗ್ತದೆ ಅಂತ ಅಂದ್ಕೊಳ್ಳದೆ ನನ್ನ ಕೆಲಸನ ನಾನು ಶ್ರದ್ಧೆಯಿಂದ ಮಾಡಿದ್ರೇ ಈ ಪ್ರಪಂಚ ನನಗೇನು ಕೊಡಬೇಕೋ ಕೊಡುತ್ತೆ ಅನ್ನೋದನ್ನು dvg ಈ ಕಗ್ಗದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಈ ಕಗ್ಗ ಹೀಗಿದೆ: ಕಟ್ಟಡದ ಪರಿಯ ನಿಟ್ಟಿಗೆಯಂತೂ ಕಂಡೀತು, ಗಟ್ಟಿ ನಿಲದದು ಬೀಳೆ ಗೋಡೆ ಬಿರಿಯುವುದು, ಸೃಷ್ಟಿಕೋಟೆಯಲ್ಲಿ ನೀನೊಂದಿಟಿಕೆ ಸೊಟ್ಟಾಗೆ ಪೆಟ್ಟು ತಿನ್ನುವೆ ಜೋಕೆ ಮಂಕುತಿಮ್ಮ ಅಂತ ಹೇಳ್ತಾರೆ dvg. ಕಟ್ಟಡದ ಪರಿಯ ನಿಟ್ಟಿಗೆ ಎಂತೂ ಕಂಡೀತು ಅಂದರೆ ಆ ಭವ್ಯವಾದ ಮಂದಿರದಲ್ಲಿ ಇದ್ದಂಥ ಕಲ್ಲು ಆ ಭವ್ಯವಾದ ಮಂದಿರದ ದೃಷ್ಟಿ ಅದಕ್ಕಿಲ್ಲ, ಅದನ್ನು ನೋಡೋಷ್ಟು ಶಕ್ತಿ ಅದಕ್ಕಿಲ್ಲ, ಹೊರಗೆ ಬಂದು ನೋಡೋ ಶಕ್ತಿ ಇಲ್ಲ. ಆದರೆ ಅದರದ್ದೇ ಅದೊಂದು ಭಾಗ, ಅದು ಅದು ಗಟ್ಟಿಯಾಗಿ ನಿಲ್ಲದೆ ಹೋದರೆ ಆ ಗೋಡೆನೇ ಬಿರಿದು ಹೋಗುತ್ತೆ. ಆದರೆ ಸೃಷ್ಟಿಕೋಟೆಯಲ್ಲಿ ನೀನೊಂದಿಟ್ಟಿಗೆ ಸೊಟ್ಟಾಗೆ ಅಂದರೆ ಈ ಸೃಷ್ಟಿ ಕೋಟೆ ಏನಿದೆ, ಈ ಪ್ರಕೃತಿ ಏನಿದೆ, ಇದರಲ್ಲಿ ನಮಗೆ ಕೊಟ್ಟಿರೋ ಕೆಲಸನ ನಾವು ಸರಿಯಾಗಿ ಮಾಡದೆ ಹೋದರೆ, ನಾವು ಸರಿಯಾಗಿ ನಮ್ಮ ಕಾರ್ಯನ ನಿರ್ವಹಿಸದೆ ಹೋದರೆ ಪೆಟ್ಟು ತಿನ್ನುವೆ ಜೋಕೆ ಅಂದರೆ ಈ ಸೃಷ್ಟಿನೇ ಅಥವಾ ಈ ಪ್ರಕೃತಿನೇ ನಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಮೇಸ್ತ್ರಿ ಪೆಟ್ಟು ಕೊಟ್ಟು ಕಟ್ಟಡದ ಇಟ್ಟಿಗೆಯನ್ನು ಸರಿ ಮಾಡ್ತಾನಲ್ಲ, ಹಾಗೆ ಸರಿ ಮಾಡುತ್ತೆ ಅನ್ನೋ ಮಾತನ್ನು dvg ಇಲ್ಲಿ ಹೇಳಿದ್ದಾರೆ. ಸೊ ಇದರ ತಾತ್ಪರ್ಯ ಏನಪ್ಪ ಅಂದರೆ, ನಾವು ನಮ್ಮ ಕೆಲಸ ಇದು ತುಂಬ ಸಣ್ಣದು, ನಮ್ಮ ಸಣ್ಣ ಕೆಲಸದಿಂದ ಏನು ತಾನೇ ಕೊಡುಗೆ ಆಗುತ್ತೆ ಅಂತ ನಾವು ಅದರಲ್ಲಿ ಶ್ರದ್ಧೆನ ಬಿಡೋ ಹಾಗಿಲ್ಲ ಅನ್ನೋ ಮಾತನ್ನ dvg ಇಲ್ಲಿ ಹೇಳ್ತಾರೆ. ಹಾಗಾಗಿ ನಮ್ಮ ಕೆಲಸ ಸಣ್ಣದು, ನಾವು ಈ ಪ್ರಕೃತಿಗೆ ಏನು ಕೊಡುಗೆ ಕೊಡ್ತೀವಿ, ನಮ್ಮಿಂದ ಏನು ಸಾಧ್ಯ ಇಲ್ಲ ಅನ್ನೋದನ್ನು ಬಿಟ್ಟು ನಮ್ಮ ಕೆಲಸನೂ ನಾವು ಶ್ರದ್ಧೆಯಿಂದ ಮಾಡಿದ್ರೆ ಈ ಪ್ರಕೃತಿಗೆ ನಮ್ಮಿಂದನೂ ಕೊಡುಗೆ ಇದೆ ಅನ್ನೋ ಮಾತನ್ನ dvg ಇಲ್ಲಿ ಸೊಗಸಾಗಿ ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನಮಸ್ಕಾರ.